ನಿಗಮ ವೇದ ಎನ್ನುವುದು ಕಲ್ಪತರು. ಕಲ್ಪ ಕಲ್ಪ ಎಂದರೆ ನೀನು ಬಯಸಿದ್ದು ಅದನ್ನು ತರು ಅಂದರೆ ತರತಿ, ಕೊಡುತ್ತದೆ, ವಿತರತಿ. ಆದ್ದರಿಂದ ಕಲ್ಪತರು. ಕಲ್ಪತರು ಅಂತಂದರೆ ಸಜ್ಜನರು ಏನು ಬೇಡ್ತಾರೆ ಅದನ್ನು ಕೊಡುವಂತಹ ಯಾವ ಶಾಸ್ತ್ರವೋ, ಯಾವ ಗ್ರಂಥವೋ, ಯಾವ ವೃಕ್ಷವೋ ಅದು ಕಲ್ಪತರು. ಅಂಥ ಕಲ್ಪತರು ವೇದ. ಅಂಥ ವೇದವೆಂಬ ಕಲ್ಪತರುವಿನಿಂದ, ಯಾಕಂದರೆ ವೇದದಿಂದ ಸಿಗದಿದ್ದ ಪ್ರಯೋಜನಗಳೇ ಇಲ್ಲ, ಎಲ್ಲ ಸಿಗ್ತದೆ. ಒಳ್ಳೆಯದು ಕೆಟ್ಟದ್ದು. ಕೆಟ್ಟದ್ದು ಅಂದರೆ ಶತ್ರುಗಳ ಸಂಹಾರವಾಗಲಿ ಅಂತ ಹೇಳಿದರೆ ಅದೂ ಇದೆ, ಅವಿಚಾರಗಳು. ಮೋಕ್ಷ ಬೇಕು ಅಂದರೆ ಮೋಕ್ಷನೂ ಇದೆ, ಭಗವದ್ ಅನುಗ್ರಹ ಅಂದರೆ ಭಗವದ್ ಅನುಗ್ರಹವಿದೆ. ಹೀಗೆ ನಾನಾ ವಿಧವಾಗಿರುವಂತಹ ಮಹಾ ಮಹಾ ಫಲಗಳನ್ನು ಕೊಡುವ ಅತ್ಯದ್ಭುತವಾದ ಗ್ರಂಥವೆಂದರೆ ವೇದ, ಅದು ಕಲ್ಪತರು. ಆ ವೇದ ಕಲ್ಪತರುವಿನ ಹಣ್ಣುಗಳು ಎಂದರೆ ಆದಿಭಾಗವತ, ಆದಿಪುರಾಣ, ಮಹಾಭಾರತ, ರಾಮಾಯಣ, ಪಂಚರಾತ್ರ ಮುಂತಾದ ಗ್ರಂಥಗಳು. ಅದರಲ್ಲಿ ಭಾಗವತವೂ ಒಂದು. ಆ ಎಲ್ಲ ಹಣ್ಣುಗಳು ಕೂಡ ತುಂಬ ಎತ್ತರಕ್ಕಿವೆ, ಮೇಲಿವೆ. ಆದರೆ ಭಾಗವತವೆಂಬ ಹಣ್ಣು ಮಾತ್ರ ಮಾನವರಿಗೆ ಉಪಯೋಗವಾಗಲಿ ಎನ್ನುವುದಕ್ಕಾಗಿ ವೇದವ್ಯಾಸ ದೇವರು, ಶುಕಾಚಾರ್ಯರು ಕೀಳಿ ಕಿತ್ತಿ ಕೆಳಗೆ ಕೊಟ್ಟಿದ್ದಾರೆ ನಮ್ಮೆಲ್ಲರಿಗೆ. ಅಂತಹ ಭಾಗವತವನ್ನು ನಾವು ಅವಶ್ಯವಾಗಿ ಅಧ್ಯಯನ ಮಾಡಬೇಕು. ಆ ಭಾಗವತ ಅದರಲ್ಲಿ ಹೆಜ್ಜೆ ಹೆಜ್ಜೆಗೆ ಭಗವಂತನ ಮಹಿಮೆ ಇದೆ, ಧರ್ಮವಿದೆ, ಉದ್ಧಾರದ ಮಾರ್ಗವಿದೆ, ನಮ್ಮೆಲ್ಲರ ಉನ್ನತಿಯನ್ನು ತಂದುಕೊಡ್ತಕ್ಕಂತಹ ಲೌಕಿಕವಾದ ಪಾರಲೌಕಿಕವಾದ ಉನ್ನತಿಯನ್ನು ಸಂಸಾರದಲ್ಲಾಗಲಿ, ಸಾಧನೆಯಲ್ಲಿ, ಮೋಕ್ಷದಲ್ಲಾಗಲಿ ಉನ್ನತಿಯನ್ನು ಕೊಡತಕ್ಕಂತಹ ತತ್ವಗಳಿವೆ. ಅಂತಹ ಭಗವತ್ ತತ್ವವನ್ನು ಹೇಳುವ ಭಾಗವತವನ್ನು ನಾನು ಹೇಳ್ತೇನೆ, ಕೇಳಿ.